Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್.
ನಮಸ್ಕಾರ. ಸಮಸ್ತ ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಿರಿಧಾನ್ಯ ಬೆಳೆಗಳು ಅನಾದಿ ಕಾಲದಿಂದಲೂ ಬಡವರ ಆಹಾರವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಿರಿವಂತರ ಆಹಾರದ ಪ್ರಮುಖ ಭಾಗವಾಗುತ್ತಿವೆ. ಪಾಶ್ಚಿಮಾತ್ಯ ಖಾದ್ಯಗಳಾದ pizza, burger, pasta, pastry, noodles, chips ಇಂತಹ ಜಂಕ್ ಫುಡ್ಗಳಿಗೆ ಮೊರೆ ಹೋಗಿ ನಮ್ಮ ಆಹಾರದ ಪದ್ಧತಿಗಳೇ ಬದಲಾಗುತ್ತಿವೆ. ಸಿರಿಧಾನ್ಯ ಅಷ್ಟೇ ಅಲ್ಲದೆ ಮರೆತು ಹೋದ ಖಾದ್ಯಗಳನ್ನು ನಮ್ಮೆಲ್ಲರ ತಟ್ಟೆಯಲ್ಲಿ ಕಾಣುವ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಬೆಂಗಳೂರು ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ ಎರಡು ಸಾವಿರದ ಇಪ್ಪತ್ತೈದನ್ನು ಕೃಷಿ ಇಲಾಖೆ ಆಯೋಜಿಸಿದೆ. ಸಮಸ್ತ ರೈತ ಬಾಂಧವರು ಮತ್ತು ನಾಗರಿಕರು ತಪ್ಪದೇ ಈ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿಕೊಳ್ಳುತ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.